ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮದ್ದೂರಲ್ಲಿ ಮತ್ತೆ ಶುರುವಾಯಿತು ಹಿಂದುತ್ವದ ಅಲೆ. ಅದನ್ನು ಕಂಡ ಸಿದ್ದು ಸರ್ಕಾರಕ್ಕೆ ಇಲ್ಲದಾಗಿದೆ ನೆಲೆ. ಮದ್ದೂರಲ್ಲಿ pratap simha ಮೊದಲು ಗುಡುಗಿದ್ರೆ ct ravi ಎರಡನೆಯ ದಿನ ಸಿಡಿದೆದ್ರು. ಕೊನೆಗೆ ಮೊನ್ನೆ yatnal ಅಬ್ಬರಿಸಿದ್ರು. siddaramaiah ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡು ಸಿದ್ದು ಸರ್ಕಾರದ ನೀತಿಗೆಟ್ಟ ಓಲೈಕೆ ರಾಜಕಾರಣವನ್ನ ಹಿಂಡಿ ಹಿಪ್ಪೆ ಮಾಡಿ ಸಿಪ್ಪೆಯನ್ನ ಎಸೆದ್ರು. ಇದು ಸಿದ್ದು ಸರ್ಕಾರದ ಮರ್ಯಾದೆಯನ್ನ ಮತ್ತೊಮ್ಮೆ ರಾಷ್ಟ್ರ ಮಟ್ಟದಲ್ಲಿ ಹರಾಜು ಹಾಕಿದ್ದಾಯ್ತು. ಅದರಲ್ಲೂ ಹಿಂದೂಗಳು ಶಾಂತಿಪ್ರಿಯರು ನಿಜ, ಆದರೆ ಕೈಲಾಗದವರಲ್ಲ ಅನ್ನೋದನ್ನ ಮಂಡ್ಯದ ಜನ ಜಗತ್ತಿನ ಮತಾಂಧ ಮತ್ತು ಮುಸ್ಲಿಂ ಪುಂಡರಿಗೆ ತಿಳಿಸಿದ್ರು. ಹಾಗಾದ್ರೆ ಈ ಮುಸಲ್ಮಾನ ಪುಂಡರು ಯಾವ ಸಮಯದಲ್ಲಿ ಹಿಂದೂಗಳ ವಿರುದ್ಧ ದಾಳಿಯನ್ನ ಮಾಡೋ ಯೋಚನೆ ಮಾಡ್ತಾರೆ? ಹಿಂದೂಗಳಲ್ಲಿ ಇತ್ತೀಚೆಗೆ ದೇಶದಲ್ಲಿ ಒಗ್ಗಟ್ಟು ಹೆಚ್ಚಾಗ್ತಾ ಇರೋದು ಯಾಕೆ? ಹಿಂದೂಗಳು ಮಂಡ್ಯದಲ್ಲಿ ಆದ ಹಾಗೆ ಒಂದಾದ್ರೆ ಇಡೀ ದೇಶದಲ್ಲಿ ಮುಸಲ್ಮಾನ ಪುಂಡರು ಏನಾಗ್ತಾರೆ? ಇಡೀ ಭಾರತ ಈಗ ಮಂಡ್ಯದ ಬಗ್ಗೆ ಮಾತನಾಡ್ತಾ ಇರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, maddur ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ನಡೆದಿತ್ತು. ಮುಸಲ್ಮಾನ ಪುಂಡರು ಹಿಂದೂ ಭಕ್ತರ ಮೇಲೆ ಕಲ್ಲನ್ನ ತೂರಿದ್ರು. ಇದು ಬಹುಸಂಖ್ಯಾತ ಹಿಂದೂಗಳನ್ನ ಭಯದಲ್ಲಿ ಇಟ್ಕೊಳ್ಳೋ ಒಂದು ತಂತ್ರವನ್ನ ಮಾಡೋಕೆ ಅಲ್ಲಿನ ಮುಸಲ್ಮಾನ ಪುಂಡರು ಮಾಡಿದ್ರು. ಇದೇನು ಹೊಸದಲ್ಲ, ಆಗಾಗ ಎಲ್ಲ ಕಡೆಯಲ್ಲೂ ನಡೆಸ್ತಾನೆ ಇರ್ತಾರೆ. ಇದಕ್ಕೆಲ್ಲ ಕಾರಣ ಅಂದ್ರೆ siddaramaiah ಸರ್ಕಾರ. ಮತ್ತೆ ಕಳೆದ ಬಾರಿ ಇದೇ ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ಅಲ್ಲಿದ್ದ ಕೆಲ ಮುಸಲ್ಮಾನ ಪುಂಡರು ಮತ್ತು ಹೊರಗಿಂದ ಬಂದಿದ್ದ ಇನ್ನೊಂದಷ್ಟು ಪುಂಡರು ಕೆಲವರು ಕಲ್ಲನ್ನು ತೂರಾಟ ಮಾಡಿದಾಗ, ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ಚಿದಾಗ ಸರಿಯಾಗಿ ಅಲ್ಲಿ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಅಲ್ಲಿ ಆಗಿದ್ದನ್ನ ಚಿಕ್ಕ ಗಲಾಟೆ ಅಂತ ನಮ್ಮ ಗ್ರಹಚಾರ ಮಂತ್ರಿ ಪರಮೇಶ್ವರ್ ಹೇಳಿದ್ರು. ಈಗಲೂ ಅದನ್ನೇ ಹೇಳ್ತಾ ಇದ್ದಾರೆ. ಆದರೂ ನಮ್ಮ ಗ್ರಹಚಾರ ಮಂತ್ರಿಗಳು ಚಿಕ್ಕ ಗಲಾಟೆ ಅಂದ್ರೆ ಯಾವುದು, ದೊಡ್ಡ ಗಲಾಟೆ ಅಂದ್ರೆ ಯಾವುದು, ಮಧ್ಯಮ ಗಲಾಟೆ ಅಂದ್ರೆ ಯಾವುದು ಅನ್ನೋದನ್ನ ಹೇಳ್ಬೇಕಲ್ವಾ? ಅದನ್ನ ಮಾತ್ರ ಹೇಳಲ್ಲ. ಇನ್ನು ನಮ್ಮಲ್ಲಿರೋ ಅತಿ ಬುದ್ಧಿವಂತರು ಮತ್ತು ನಕಲಿ ಜಾತ್ಯತೀತರು ಮಾತ್ರ ಯಾರಾದ್ರೂ ಮುಸಲ್ಮಾನರಿಗೆ ಏನಾದ್ರೂ ಅಂದ್ರೆ ಅಥವಾ ಅವರು ತಪ್ಪನ್ನ ಮಾಡಿದಾಗ ಏನಾದ್ರೂ ಶಿಕ್ಷೆ ಕೊಟ್ರೆ ಅದನ್ನ ಅಯ್ಯೋ ನೋಡಿ ನೋಡಿ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತಾರೆ. ಅದೇ ಮುಸಲ್ಮಾನ ಪುಂಡರು ಬಹುಸಂಖ್ಯಾತ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡಿ ದೌರ್ಜನ್ಯವನ್ನ ಮಾಡಿದ್ರು. ಈ ನಕಲಿ ಜಾತ್ಯತೀತರು ಏನು ಮಾತಾಡೋದೇ ಇಲ್ಲ. ರಾಜಕೀಯವಾಗಿ ಇಂತಹ ವಿಷಯಗಳನ್ನ ಬಳಕೆ ಮಾಡಿಕೊಳ್ಳೋ rahul gandhi, Mamata Banerjee, Siddaramaiah, M K Stalin, Akhilesh Yadav, D K Shivakumar ಈ ರೀತಿ ಒಂದು ಲಿಸ್ಟೇ ಇದೆ. ಒಂದೇ ಒಂದು ಮಾತನ್ನು ಆಡಿಲ್ಲ. ಹಾಳಾಗಿ ಹೋಗ್ಲಿ, ಈ karnataka ಸರ್ಕಾರ ಇದೆಯಲ್ಲ, ಸಿದ್ದು ಸರ್ಕಾರ, ಈ ಸರ್ಕಾರ ಆದರೂ ಏನಾಯ್ತ್ರಪ್ಪ, ಹಿಂದೂಗಳು ಆರಾಮಾಗಿದ್ದೀರಾ ಅಂತ ಒಂದು ಮಾತನ್ನ, ಸಾಂತ್ವನವನ್ನ ಕೂಡ ಇಲ್ಲಿವರೆಗೂ ಹೇಳಿಲ್ಲ.
ಅದೆಲ್ಲೋ ತಿಥಿ ವಡೆ ತಿಂದು ಸಡೆಗಳ ಹಾಗೆ ಮಲಗಿರ್ತಾರೆ ಬಿಡಿ ಸರ್ ಅಂತ ನನಗೂ ಯಾರೋ ಕಮೆಂಟಲ್ಲಿ ಹಾಕಿದ್ರು. ಇರ್ಲಿ ಬಿಡಿ, ಅವರ ರಾಜಕಾರಣ ಅವರು ಮಾಡಿಕೊಳ್ತಾರೆ. ನಮ್ಮ ಜನರು ಮತವನ್ನು ಹಾಕುವಾಗ ಅದಕ್ಕೆ ಹೇಳೋದು ಸರಿಯಾಗಿ ಆಯ್ಕೆಯನ್ನ ಮಾಡಿಕೊಳ್ಳಿ ಅಂತ. ಆದರೂ ಮದ್ದೂರಲ್ಲಿ ಮೂರು ದಿನಗಳ ಕಾಲ ಹಿಂದುತ್ವದ ಅಲೆಯನ್ನ ಕಂಡು ಭಾರತದ ಮೂಲೆ ಮೂಲೆಯಿಂದ ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಮಂಡ್ಯ ವಕೀಲರನ್ನ ಮಾದರಿಯನ್ನ ನೋಡೋಕೆ ಭಾರತ ಶುರು ಮಾಡಿಕೊಂಡಿದೆ. ಇಲ್ಲಿ ಕಲ್ಲು ತೂರಾಟ ಆದಮೇಲೆ ಮೊದಲ ದಿನ ಬಂದಿದ್ದೆ ಮಾಜಿ ಸಂಸದ pratap simha. ಅವರು ಸಿದ್ದು ಸರ್ಕಾರದ ಮತ್ತು ಮುಸಲ್ಮಾನ ಪುಂಡರ ವಿರುದ್ಧ ಘರ್ಜನೆಯನ್ನ ಮಾಡಿದ್ರು. ಅದಾದ ನಂತರ ಪೊಲೀಸರು ಮದ್ದೂರಿಗೆ ಬರ್ತಾ ಇದ್ದ ಜನಸಾಗರವನ್ನ ಕಂಡು ಅಕ್ಷರಶಃ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಅಲ್ಲಿದ್ದಿದ್ದು ಕೇವಲ ಒಂದೂವರೆ ಸಾವಿರ ಪೊಲೀಸರು. ಹಿಂದೂಗಳು ಸಾಗರದಂತೆ ಹರಿದು ಬರೋಕೆ ಶುರು ಮಾಡಿಕೊಂಡಿದ್ರು. ನಂತರ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ತಂದು ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರು. ಆಗ ಅಲ್ಲಿದ್ದ ಪ್ರತಿಭಟನಾಕಾರರ ಮೇಲೆ ಸಿದ್ದು ಸರ್ಕಾರ ಲಾಠಿ ಚಾರ್ಜ್ ಮಾಡಿಸಿ ಹೊರಕ್ಕೆ ಹಾಕೋ ಪ್ರಯತ್ನವನ್ನ ಪೊಲೀಸರಿಂದ ಮಾಡಿಸಿತ್ತು. ಜೊತೆಗೆ pratap simha ಅವರನ್ನ ಬಂಧಿಸಿ ನಂತರ ಬಿಡುಗಡೆ ಮಾಡಲಾಯಿತು. ಆದ್ರೆ ಇದನ್ನ ಕಂಡ ಮಂಡ್ಯದ ಹಿಂದೂ ಸಮುದಾಯ ಎಲ್ಲ ಜಾತಿ ಭೇದವನ್ನ ಮೂಲೆಗಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದನ್ನ ತೋರಿಸೋಕೆ ಮುಂದಾಗತ್ತೆ. ಆಗ ಮದ್ದೂರಲ್ಲಿ ಎರಡನೇ ದಿನ ಸಾಮೂಹಿಕ ಗಣೇಶ ವಿಸರ್ಜನೆಯನ್ನ ಮಾಡೋಕೆ ನಿರ್ಧಾರ ಮಾಡಿ ಅಲ್ಲಿ ಇಪ್ಪತ್ತೇಳು ಗಣೇಶ ವಿಸರ್ಜನೆಯನ್ನ ಮಾಡೋ ನಿರ್ಧಾರ ಮಾಡಿ ಮತ್ತದೇ ಕಲ್ಲು ತೂರಾಟ ಮಾಡಿದ್ದ ಮಸೀದಿಯ ಮುಂದೆಯೇ ಮೆರವಣಿಗೆ ಮೂಲಕ ಎಲ್ಲವನ್ನ ತೆಗೆದುಕೊಂಡು ಹೋಗಿ ಸಂಭ್ರಮಾಚರಣೆ ಮಾಡಿದ್ರು. ಇದನ್ನ ಕೆಲ ಎಡಪಂಥೀಯ ಚಿಂತಕರು, ಎಡವಟ್ಟುಗಳು ಹಿಂದೂಗಳು ಬೇಕಂತಲೇ ಪ್ರಚೋದನೆ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಿಂಬಿಸೋ ಪ್ರಯತ್ನವನ್ನ ಮಾಡೋಕೆ ಹೋದ್ರು. ಅದೇ ಮುಸಲ್ಮಾನರು ಮಾಡಿದ್ರೆ ಸಂಭ್ರಮಾಚರಣೆ, ಹಿಂದೂಗಳು ಮಾಡಿದ್ರೆ ಅದು ಸಂಭ್ರಮಾಚರಣೆ ಅಲ್ಲ, ಬದಲಾಗಿ ಪ್ರಚೋದನೆ ಅಂತಾರೆ. ಇಂತಹ ಅಯೋಗ್ಯರನ್ನ ನಮ್ಮ ದೇಶದಲ್ಲಿ ಇಟ್ಕೊಂಡು ದೇಶವನ್ನ ಹೇಗ್ರಿ ಕಟ್ಟೋದು? ಇದನ್ನ ಕರ್ಮ ಅನ್ಬೇಕೋ ಅಥವಾ ಮರ್ಮ ಅನ್ಬೇಕೋ ಗೊತ್ತಿಲ್ಲ. ಇಂತಹವರು ನಮ್ಮ ದೇಶಕ್ಕೆ ಲಾಯಕ್ಕ ಯೋಚನೆ ಮಾಡಿ. ಅದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ Siddaramaiah, D C M D K Shivakumar ಕೂಡ ಮಾತಾಡೋದೇ ಇಲ್ಲ. ಎರಡನೇ ದಿನ ಅಲ್ಲಿ ಸೇರಿದ್ದ ಜನಸಾಗರ ಕಂಡು ಇಡೀ ಭಾರತವೇ ಬೆಚ್ಚಿ ಬಿದ್ದಿತ್ತು. ಯಾಕಂದ್ರೆ ಮದ್ದೂರಿನಂಥ ಒಂದು ತಾಲೂಕಲ್ಲಿ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಸೇರಿದ್ರು. ಅದನ್ನು ಹಿಂದುತ್ವದ ಅಲೆ ಅಂತ ಬಹಳಷ್ಟು ರಾಷ್ಟ್ರೀಯ ಮಾಧ್ಯಮಗಳು ಹೇಳಿದ್ವು. ಅಲ್ಲಿ ಎರಡನೇ ದಿನ ಸರ್ಕಾರ ಜೀವನದಲ್ಲಿ ನೆನಪಲ್ಲಿ ಇಟ್ಕೊಳ್ಳೋ ಹಾಗೆ ಹಿಂದೂಗಳು ಮಾಡಿದ್ರು. ಆಗ ಅಲ್ಲಿ bjp ನಾಯಕರು ಭಾಗವಹಿಸಿದ್ರು. ಅಲ್ಲಿ ct ravi ಮಾತನಾಡ್ತಾ, ಈ ಮುಸಲ್ಮಾನ ಪುಂಡರನ್ನ ಸುಮ್ಮನೆ ಬಿಡಬಾರದು, ಮದ್ದೂರಲ್ಲಿ ಆರು ಪರ್ಸೆಂಟ್ ಇದ್ದಾಗಲೇ ಹೀಗೆ ಆಡ್ತಿದ್ದಾರೆ ಅಂದ್ರೆ ಇನ್ನೇನಾದ್ರೂ ಜಾಸ್ತಿ ಆದ್ರೆ ಹಿಂದೂಗಳ ಕತೆ ಏನು ಅಂತ ಮಾತನಾಡಿದ್ರು. ಅದಕ್ಕೆ ಮದ್ದೂರಿನ P S I Manjunath C T Ravi ವಿರುದ್ಧ ಸುಮಾಟೋ ಕೇಸನ್ನು ದಾಖಲು ಮಾಡಿದ್ರು. ಹಾಗಂತ ಇಲ್ಲಿ ನಾವು ಪೊಲೀಸರದ್ದು ತಪ್ಪು ಅಂತ ಹೇಳೋಕೆ ಆಗಲ್ಲ. ಅವರಿಗೆ ಸರ್ಕಾರದ ಯಾವನೋ ಮಂತ್ರಿ ಹೇಳಿರ್ತಾನೆ, ಅದನ್ನ ಪಾಪ ಅವರು ಅವರ ಕೆಲಸವನ್ನು ಉಳಿಸಿಕೊಳ್ಬೇಕು ಅಂತ ಮಾಡಿರ್ತಾರೆ. ಆದರೆ ಮುಂದೆ ಸುಮಾಟೋ ಕೇಸು ದಾಖಲು ಮಾಡಿದರೆ ಕೆಲಸ ಹೋಗೋದು ಅಧಿಕಾರಿಗಳದ್ದು, ಮಂತ್ರಿಗಳದ್ದಲ್ಲ ಅನ್ನೋದನ್ನ ಪೊಲೀಸರು ಕೂಡ ಮರೆಯಬಾರದು. ಆದರೂ ಇಲ್ಲಿ ct ravi ಮಾತನಾಡಿದ್ದಕ್ಕೆ ಸುಮಾಟೋ ಕೇಸ್ ದಾಖಲು ಮಾಡೋದಾದ್ರೆ ಅಲ್ಲಿ ಕಲ್ಲು ತೂರಾಟ ಮಾಡೋರು ಮತ್ತು ಇಲ್ಲದನ್ನ ಈಗ ಮಾತನಾಡ್ತಾ ಕೂತ್ಕೊಂಡಿದ್ದಾರಲ್ಲ, ಅವರ ವಿರುದ್ಧ ಯಾಕೆ ಸುಮಾಟೋ ಕೇಸು ದಾಖಲಾಗಲ್ಲ ಅನ್ನೋ ಪ್ರಶ್ನೆಗಳು ನಮ್ಮೊಳಗೂ ಹುಟ್ಟಿಕೊಳ್ಳುತ್ತವೆ. ಆದರೂ siddaramaiah ಸರ್ಕಾರದ ಟಾರ್ಗೆಟ್ ct ravi ಅನ್ನೋದು ಮತ್ತೊಮ್ಮೆ ಬಟಾ ಬಯಲಾಗ್ತಾ ಇದೆ. ಇನ್ನು ಎರಡನೇ ದಿನ ಬರೋದಕ್ಕೆ ಆಗದ yogi adityanath ತರಹ ಆಗಬೇಕು ಅಂತ ಕನಸನ್ನ ಕಾಣ್ತಾ ಇರೋ ಬಸನಗೌಡ ಪಾಟೀಲ್ yatnal ಮೂರನೇ ದಿನ ಬಂದಿದ್ರು. ಹೇಳಿ ಕೇಳಿ yatnal ಉತ್ತರ karnataka ದ ಒಬ್ಬ ಶಾಸಕ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸಿಕೊಳ್ತಾರೆ. ಅವರು ಬಂದ್ರೆ ಏನೂ ಆಗಲ್ಲ ಅಂತ ಸಿದ್ದು ಸರ್ಕಾರ ಯೋಚನೆ ಮಾಡಿತ್ತು ಅನ್ಸುತ್ತೆ. ಆದ್ರೆ ಅವರ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಕಾಗಿತ್ತು. ಯಾಕಂದ್ರೆ ಆ ದಿನ ಕೂಡ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹಿಂದೂಗಳು ಅಲ್ಲಿ ಸೇರಿದ್ರು. ಜೊತೆಗೆ yatnal ಅವರನ್ನ ಬರಮಾಡಿಕೊಳ್ಳೋಕೆ ಹೋಗಿದ್ದ ಮಂಡ್ಯದ ಹಿಂದೂ ಹುಲಿಗಳು ಇಡೀ ಮದ್ದೂರಿನ ರಸ್ತೆಯ ತುಂಬ ಬೈಕುಗಳಲ್ಲಿ ನಿಂತಿದ್ರು. ಅಲ್ಲಿ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ರು. ಆದ್ರೆ ಪಾಪರೇ ಪೊಲೀಸರು ಏನು ಕೇಳೋಕೆ ಆಗದೆ ಮೌನಕ್ಕೆ ಜಾರಿದ್ರು. yatnal ಕೂಡ ಅಲ್ಲಿ ಘರ್ಜನೆ ಮಾಡಿ ಸಿದ್ದು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ರು. ಜೊತೆಗೆ ಇದಕ್ಕೆಲ್ಲ ಕಾರಣ siddaramaiah ಸರ್ಕಾರ. siddaramaiah ಓಲೈಕೆ ರಾಜಕಾರಣವೇ ಇಲ್ಲಿ ಇದಕ್ಕೆಲ್ಲ ಕಾರಣ. ನನ್ನನ್ನು bjp ಗೆ ವಾಪಸ್ ಕರೆದುಕೊಳ್ಳದೇ ಇದ್ರೆ pratap simha ಜೊತೆಗೆ ಸೇರಿ ಹಿಂದೂ ಪಕ್ಷವನ್ನ ಕಟ್ಟೀನಿ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಮೂರು ದಿನಗಳ ಹಿಂದುತ್ವದ ಅಲೆಯನ್ನ ಕಂಡು ಸಿದ್ದು ಸರ್ಕಾರ ಸೇರಿ ದೇಶದ ಮೂಲೆ ಮೂಲೆಯಲ್ಲಿ ಜನರು ಇದೇನು ಹಿಂದೂಗಳು ಇಷ್ಟೊಂದು ಒಗ್ಗಟ್ಟಾಗಿದ್ದಾರ ಅನ್ನೋ ಚಿಂತೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನಮ್ಮೊಳಗೆ ಇರೋ ಒಂದಷ್ಟು ಸೋಕಾಲ್ಡ್ ಸೆಕ್ಯುಲರ್ಗಳು, ಪ್ರಗತಿಪರ ಚಿಂತಕರು, ಅಯ್ಯೋ ಹಿಂದೂಗಳು ಒಗ್ಗಟ್ಟಾಗಿ ಬಿಟ್ರ, ಇದೆಲ್ಲ ಹೇಗೆ ಸಾಧ್ಯ ಅನ್ನೋ ಚಿಂತೆಯನ್ನ ಮಾಡ್ತಾ ಇದ್ದಾರೆ. ಪಾಪರ್ರಿ ಆ ಬಡ್ಡಿ ಮಕ್ಕಳು ಅದು ಹೇಗೋ ಒಂದಷ್ಟು ಚಿಲ್ಲರೆ ಕಾಸು ಹಾಗೋ ಹೀಗೋ ಸಿಗ್ತಾ ಇತ್ತು, ಹಿಂದೂಗಳನ್ನ ಒಡೆದು ಒಡೆದು ತಿಂತಾ ಇದ್ರು. ಈಗ ಅದು ಸಿಗ್ತಾ ಇಲ್ವೇ? ಹಿಂದೂಗಳೆಲ್ಲ ಜಾತಿಯನ್ನ ಮರೆತು ಒಂದಾಗೋಕ್ಕೆ ಶುರು ಮಾಡಿ ಹತ್ತು ವರ್ಷಗಳೇ ಆಗೋಯ್ತು. ಅದರಲ್ಲಿ ಕೆಲವರಿಗೆ ಭಿನ್ನಾಭಿಪ್ರಾಯಗಳು ಇರಬಹುದು. ಆದರೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದನ್ನ ಜಗತ್ತೇ ನೋಡೋ ಹಾಗೆ ಮಾಡಿತ್ತು ಆ ಒಂದು maddur. ಆದರೂ ಈಗಲೂ ಬೆರಳೆಣಿಕೆಯಷ್ಟು ಹಿಂದೂಗಳು ಜಾತಿವಾದವನ್ನೇ ಮಾತಾಡ್ತಾ ಅಲ್ಲೆಲ್ಲೋ ಮುಸಲ್ಮಾನ ಪುಂಡರ ಜೊತೆ ಸೇರಿಕೊಂಡಿದ್ದಾರೆ ನಿಜ. ಅದೇ ನಿಜವಾದ ಭಾರತೀಯ ಮುಸಲ್ಮಾನ ಹಿಂದೂಗಳ ಜೊತೆಗೆ ನಿಂತಿರ್ತಾನೆ. ಗೆಳೆಯರೇ, ಈ ಹಿಂದೂಗಳನ್ನ ಯಾವಾಗ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಮಂಡ್ಯದಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ, ಮುಂಬೈನಲ್ಲಿ ಯುಗಾದಿ ಮೆರವಣಿಗೆ ಸಮಯದಲ್ಲಿ, ಜಾರ್ಖಂಡ್ನಲ್ಲಿ ಇದೇ ಪರಿಸ್ಥಿತಿ, ಬಂಗಾಳದಲ್ಲಿ ಮುರ್ಷಿದಾಬಾದ್ ಅಂತಹ ಗಲಭೆ ಸಮಯದಲ್ಲಿ, ಹೀಗೆ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಉದ್ದೇಶಗಳನ್ನು ಇಟ್ಕೊಂಡು ಗಲಭೆಯನ್ನ ಮಾಡಿ ಬಹುಸಂಖ್ಯಾತ ಹಿಂದೂಗಳನ್ನ ಭಯದಲ್ಲಿ ಇಟ್ಕೊಳ್ಳೋ ಯೋಚನೆಯನ್ನ ಮಾಡ್ತಾರೆ ಈ ಮುಸಲ್ಮಾನ ಪುಂಡರು. ಆದ್ರೂ ಭಾರತದ ಒಳಗೆ ಅಲ್ಪಸಂಖ್ಯಾತರು ಸೇಫ್ ಆಗಿಲ್ಲ ಅಂತಾರೆ.
ಅಲ್ಲ ರೀ, ಮೂವತ್ತೇಳು ಕೋಟಿ ಜನಸಂಖ್ಯೆ ಇರೋ ಮುಸಲ್ಮಾನರು ಭಾರತದಲ್ಲಿ ಅಲ್ಪಸಂಖ್ಯಾತರು ಅಂದ್ರೆ ನಾವೆಲ್ಲ ಇನ್ನೂ ನಂಬ್ತಾನೇ ಇದ್ದೀವಿ. ಅದರಲ್ಲೂ ಅಲ್ಪಸಂಖ್ಯಾತರಿಗೆ ಕಷ್ಟ ಇದೆ ಅಂತ ಮಾತನಾಡೋ ಅಯೋಗ್ಯರೆಲ್ಲ ಹಿಂದೂಗಳು ಟಾರ್ಗೆಟ್ ಆಗ್ತಾ ಇದ್ದಾಗ ಬಾಯಲ್ಲಿ ಅದೇನು ಇಟ್ಕೊಂಡಿರ್ತಾರೋ ಗೊತ್ತಿಲ್ಲ. ಹಿಂದೂಗಳನ್ನು ಒಡೆದು ಆಳೋಕೆ congress ಮತ್ತೆ ಮಿತ್ರ ಪಕ್ಷಗಳು ನಿಂತಿದ್ರೆ ಅದನ್ನು ಕಾಯೋಕೆ ಮೋದಿ ಮತ್ತೆ yogi adityanath ತರಹದವರು ಇದ್ದೇ ಇರ್ತಾರೆ. ಅದೇ ರೀ, ಒಂದು ಮಾತಿದೆಯಲ್ಲ, ಹೊಡೆಯೋಕೆ ನೂರು ಜನ ಇದ್ರೆ ಕಾಯೋಕೆ ಒಬ್ಬನಾದರೂ ಇರ್ತಾನೆ ಅಂತ. ಆ ಒಬ್ಬನಿಂದ ಹಿಂದೂಗಳೆಲ್ಲ ಒಂದಾದರೆ ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿದ್ದೆ ಮಂಡ್ಯದ ಜನರು ಮತ್ತೆ ಮದ್ದೂರು ಅನ್ನೋ ಒಂದು ತಾಲೂಕು. ಇತ್ತೀಚೆಗೆ ಹಿಂದೂಗಳು ಒಂದಾಗೋದನ್ನು ನೋಡಿ ಈಗಾಗಲೇ siddaramaiah ಸರ್ಕಾರ ಮತ್ತು rahul gandhi ಗೆ ಊಟ ಕೂಡ ಒಳಗೆ ಹೋಗಿರಲ್ಲ. ಯಾಕಂದ್ರೆ ಮುಂದೆ ಏನು ಮಾಡೋದು ಅನ್ನೋ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾರೆ. ಅದೇನೇ ಆದರೂ ಹಿಂದೂ ಮಹಾಸಾಗರದ ಹೆಸರನ್ನು ಕೇಳಿದ್ದವರಿಗೆ ಹಿಂದೂಗಳು ಒಗ್ಗಟ್ಟಾಗಿ ನಿಂತರೆ ಮಹಾಸಾಗರ ಹೇಗಿರುತ್ತೆ ಅನ್ನೋ ಪ್ರದರ್ಶನವನ್ನು ಮದ್ದೂರು ಮಾಡಿಸಿತ್ತು ಅನ್ನೋದು ಮಾತ್ರ ಸತ್ಯ. ಅದೇ ವಿಡಿಯೋಗಳು ಈಗ ಫುಲ್ ವೈರಲ್ ಆಗ್ತಾ ಇವೆ. ಆದರೂ siddaramaiah ಗೆ ಇದೆಲ್ಲ ಬೇಕೆಂದ್ರೆ ಇಷ್ಟಕ್ಕೆ ಇದೆಲ್ಲ ನಿಲ್ಲಲ್ಲ. ಹಿಂದೂಗಳ ಒಗ್ಗಟ್ಟು ಇನ್ನು ನಿರಂತರವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಹಿಂದೂ ವಿರೋಧಿಗಳು ಎಚ್ಚರ ಅನ್ನೋ ಸಂದೇಶವನ್ನ ಮದ್ದೂರು ಹಿಂದುತ್ವದ ಅಲೆ ಸಾರಿ ಸಾರಿ ಹೇಳ್ತಾ ಇತ್ತು. ಇದು ಗೆಳೆಯರೇ, ಮದ್ದೂರಿನ ಹಿಂದುತ್ವದ ಅಲೆಯಲ್ಲಿ ಹಿಂದೂ ವಿರೋಧಿಗಳು ಕೊಚ್ಚಿ ಹೋಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.